ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಗುಡ್ ಮಾರ್ನಿಂಗ್ ಗೈಸ್. ರಾತ್ರಿ ಹಂಗೆ ಬಂದು ಮಲ್ಕೊಂಡ್ಬಿಟ್ಟಿದ್ದೀವಿ. ಫನ್ಗೆ ಲಿಮಿಟೇ ಇಲ್ಲದೆ ಜಾಸ್ತಿ ಓವರ್ ಫನ್ ಆಗ್ಬಿಟ್ಟು ನಕ್ಕಿ ನಕ್ಕಿ ಇವೆಲ್ಲ ಅದೇ ಏನಿವು?
ಅದೇ ಅದೇ ಅದೇ.
ಅದೇ ಅದೇ ಅದೇ.
ಇದೆಲ್ಲ ನೋವು ಬಂದ್ಬಿಟ್ಟೈತೆ.
ಜಾಲಿ ಜಾಲಿ ಜಾಲಿಂತ್ರು.
ಸೊ ನನ್ನ ಪಕ್ಕ ಇಬ್ರು ಬೇಬ್ಸ್ ಮಲಗಿದ್ದಾರೆ ನೋಡಿ. ಇಬ್ರು ಫುಲ್ಲು ಸೆಮಿ ನ್ಯೂಡ್. ಓ, ಅಣ್ಣ ಬಂದ.
ಓಯ್ ನಿಮ್ಮ.
ಏಯ್, ಬಂದ.
ಫುಲ್ಗೆ ಹಾಕಿದ್ರಿ ನಿನ್ನೆ.
ಬಂದ ಮಚ್ಚ, ಕರೆದ ತಕ್ಷಣ ಬಂದಲ್ಲ.
ಮತ್ತೆ ಚೆನ್ನಾಗಿತ್ತಾ?
ಅಣ್ಣ ಆಲ್ರೆಡಿ ಹೋಗಿ ಗುಡ್ ಮಾರ್ನಿಂಗ್ ಅಂತ ಸ್ನ್ಯಾಪ್ ಹಾಕವನೆ. ಯಾರಿಗೆ ಬಿಟ್ಟೆ ಮಚ್ಚ?
ಯಾರಿಗೆ ಬಂದು ಕೇಳ್ಬೇಕು?
ಮಚ್ಚ, ಏನೋ ಮೋರಿ ವಾಸನೆ ಬರ್ತದ. ಬಾಯಿ ಹೋಗ್ ಬಾಯಿ ತೊಳ್ಕೊಂಬರೋ ಗೊತ್ತು. ಯಪ್ಪ, ಹೆಂಗ್ ಬತ್ತೈತ್ ಗೊತ್ತಾ ವಾಸನೆ? ಮೋರಿ ವಾಸನೆ ಬತ್ತೈತೆ.
ಮತ್ತೆ ವಿಸ್ಕಿ ಕರ್ಸಲಿ ಇಲ್ಲ ಕೊಡ.
ಅವನ್ಗೆ ಅಲ್ಲೇ ಮೂರ್ಛ ಹೋಗ್ಬಿಡ್ತಾನ ಅವನು.
ಸುವಾಗ ನಿಮ್ಗೆ ಲಿಪ್ಲಾ ಕೊಡ್ಲಾ?
ಅಯ್ಯೋ ಅಪ್ಪ, ಹತ್ರನೇ ಬರ್ಬೇಡ, ಹೋಗಪ್ಪ ನೀನು. ಹಾ ಅಂತಂದ್ರು ನಂಗೆ ಏನೋ ಅನ್ಸಲ್ಲ, ಯಾಕಂದ್ರೆ ಮೊದ್ಲೇ ಮೂಗ್ ಹೋಗ್ಬಿಟ್ಟೈತೆ ಕೋಲ್ಡ್ ಆಗಿ.
ಅಲ್ಲ ಕಣ ಸುವಾಗ, ಚಿನ್ನ ಸರ ತಗ್ಬಿಟ್ಟು ಯಾವ್ದೋ ಅರಿಶಿಣ.
ತಾಳಿ.
ಇದು ಮೊನ್ನೆ ಅಮಾವಾಸ್ಯೆ ದೇವಸ್ಥಾನ.
ಫುಲ್ಲು.
ಅದೇ ಇಲ್ಲಿ ಚಿನ್ನದ ಸರ.
ಚಿನ್ನದ ಸರ.
ಟಿಫನ್.
ಏ ಮಚ್ಚ, ಅದೆಲ್ಲ ಚಿನ್ನ ಅಲ್ಲ, ರೋಲ್ ಗೋಲ್ಡ್.
ಇಡ್ಲಿ ಬೇಕು.
ಇಡ್ಲಿ, ಇಡ್ಲಿಗೆ.
ಇಡ್ಲಿಗೆ.
ಏನೋ ಚಟ್ನಿ ಕೊಟ್ರೆ ಸಾಕು.
ಓಕೆ.
ಪ್ರತಾಪ, ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಮಾಡಕ್ಕಿದ್ಯಾ ಟಿ ಶರ್ಟ್.
ಓ, 25,000 ರೂಪಾಯಿ ಟೀ ಶರ್ಟು.
ಏ ಇಲ್ಲ, ಅದೇ ತಾನೆ.
ಅವಾಗ ಅವಾಗ ಕಮ್ಮಿ ಇತ್ತ ಬಾಯ್?
ಡಿಸ್ಕೌಂಟ್ ಸಿಕ್ಕಿತ್ತು.
ಡಿಸ್ಕೌಂಟ್ ಸಿಕ್ಕಿತ್ತಾ?
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ guys, Monica dance. Okay guys, ಒಂದು ರೌಂಡ್ ಬ್ರೇಕ್ಫಾಸ್ಟ್ ಮಾಡಿ ಇವಾಗ ನೋಡಿ ಅಣ್ಣ ವಾರ್ಮ್ ಅಪ್ ಮಾಡ್ತಾವನೆ. ಇವಾಗ ಆರಾಧನೆ ಒಳಗಡೆ ಪೂಲಿಗೆ ಬಿದ್ದಿಲ್ಲ ಅಂದ್ರೆ ಹಿಂಗೆ ಹೇಳಿ ಗೈಸ್. ಶನಿವಾರ ಭಾನುವಾರ ಬಂತು ಅಂದರೆ ನಮ್ಮ ಬಾಯ್ಸ್ಗೆಲ್ಲ ಒಂಥರ ಖುಷಿ.
ಗುರು, ಆ ಘಟಾನ ನೀನ್ ಎತ್ತಿ ಹಿಂಗ್ ಹಾಕ್ತೀನಿ ಅಂತೀಯಲ್ಲ.
ಬೋಲ್ಡೆ ಬೋಲ್ಡೆ ಹೊಡೆದೋಗೋದು.
ಬೀಳೋ ಜೋಶಲ್ಲಿ ಆಮೇಲೆ ಹುಚ್ಚ ಬೇಡ ಅಲ್ಲಿ ಕೂಲಲ್ಲಿ.
1, 2, 3.
Chaddi Bois.
ಅದ್ ಹೆಂಗ್ ಸಾರ್?
ನೋಡಿ, ಇಲ್ಲಿ ಟಾಸ್ ಹಾಕ್ತವ್ರೆ, ಟೀಮ್ ಕೋರಿದೀವಿ.
ಇದು hits.
Okay, I will take you.
Okay, you take a call.
8.
Lucky.
8.
Chaddi Boys, Chaddi batsman. ನಾನು ಈ ದಿವಸ ಯಾರಿಗೂ ಬಾಡಿನೇ ತೋರಿಸ್ಲಿಲ್ಲ, ನಮ್ಮ ಸೆಕ್ಸಿ ಬಾಡೀಸ್. ಬ್ರೋ, ಏ ಯಾವ್ದ ಇವ್ರು? ಏ ತೂತು. ಓ, 4 4 4 4 4, ಅದಷ್ಟೇ. 4 ಔಟು ಔಟು.
ಬಾಯ್ ಬಾಯ್, ಹಂಗೆ ಔಟ್ ಆಗ್ಬಿಡಿ ಬಾಯ್. ಬಾಯ್, ಔಟ್ ಆಗ್ಬಿಡಿ.
ಕುಟ್ಟಿ ಕುಟ್ಟಿ ಓಡು.
ಅವ್ನು ಮೇಲೆ ಮೇಲೆ ಹೊಡಿಬೇಕಂತ.
ಏ, ಇನ್ನ ಬರದಾಡಿಲ್ಲ, ಬರದಾಡಿಲ್ಲ. ಪರವಾಗಿಲ್ಲ ಭಯ ಆದ್ರು 5 ರನ್ ಅಲ್ಲ. ಸ್ಕೋರ್ 14.
ಮಚ್ಚ, ಅದು
ಓಡು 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 ಓಡು.
ಔಟ್ ಔಟ್ ಇಲ್ಲ, ಔಟ್ ಇಲ್ಲ.
ಫಸ್ಟ್ ಬಾಲ್ ಔಟ್.
ಇರು, ಇರು, ಇರು.
ನಾನೆಲ್ಲ ನೋಡ್ತಾ ಇದ್ದೀನಿ, ಓಡ್ ಬಂದ್ಬಿಟ್ಟವನೆ.
ಓಡ್ರಿ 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 ಓಡ್ರಿ.
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವ್ವಲ್ಲಿ ಬಿದ್ದೆ.
ಏನು ಇಲ್ಲ ಪರ್ಫಾರ್ಮೆನ್ಸ್ ಅಂತಂದ್ರೆ ನಕ್ಕನ್ ಏನು ಡೈಲಾಗ್ ಇಟ್ಟವನಲ್ಲೋ. ರಿಪೀಟ್ ಆಗಿ ರಿಪೀಟ್ ಆಗಿ Footage successfully in 4K recorded.
Bro, happy birthday bro.
Guys, ಇಲ್ಲಿ ನೋಡಿ ಯಾರು ಬಂದಿದ್ದಾರೆ. ನಮ್ ನಿಶಾಂತ್ ಬ್ರೋ ಬಂದಿದ್ದಾರೆ. ಬರ್ತಡೇನಾ? Happy birthday bro. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಇಲ್ಲಿರೋ 12 ತಿಕ್ಕದ
ಯಾವ ರೇಂಜ್ ಮಜಾ ಮಾಡ್ತಾವ್ರೆ ಅಂದ್ರೆಲ್ಲ. ಇವಾಗ ಸಿಂಗಲ್ ಸಿಂಗಲ್ ಟೀಮ್ ಎಲ್ಲ ಇಲ್ಲ, ಆರ್ಯನ್ ಬ್ರೋನೇ ಓಡ್ತಾವ್ರೆ. ಮಳೆ ಬರ್ತೈತೆ ಇವಾಗ. ಅದೇನೋ ಬಿನ್ ನಂಬರ್ ಆಗ್ತಾವನಂತೀವನ.
ಎಷ್ಟ್ ಜನ ಇದ್ದೀರಾ?
6, 7, 8.
ಬಕ್ಕಳ ಮಾಡಿ, ಕರೆಕ್ಟ್ ಆಗಿ ಬಗ್ತಾ ಇದ್ಯಾ?
8.
ಬಗ್ಗೋ.
ಎಲ್ಲ ಲೈನಿಗೆ ಬರ್ರಿ ಯಾರು.
ನೀನ್ ಬಕ್ಕಳು, ನೀನ್ ಬಕ್ಕಳು, ಕರೆಕ್ಟ್ ಆಗಿ ಬಗ್ಗು ಹಿಂಗೆ.
ಇವ್ನು ತೋರಿಸ್ತಾನೆ, ನಾನು ಹೇಳ್ಬೇಕು.
3, 4, 5.
ಬಗ್ಗ.
7, 8, 9, 9 ಜನ ಮಚ್ಚ.
9 ಜನ, ಓಕೆ.
ಇದು ಯಾರಿಗೆ?
ಸುಜಿತ್ಗೆ.
ಇದು?
ನನ್ಗೆ.
ಬಾಲ್ನ ಆಚೆ ಕೊಡಿದ್ರು ನೋಡಿ. ಎಲ್ಲ ಸುಸ್ತಾಗಿ ಟಯರ್ಡ್ ಆಗ್ಬಿಟ್ಟಿದ್ರು. ಇವಾಗೆಲ್ಲ ಊಟ ಮಾಡ್ತಾವ್ರೆ.
ಎಲ್ಲ ಗನಾಂಧಾರಿ ಕೆಲಸ ಮಾಡಿ ನೆಲ ಎಲ್ಲ ಗುದ್ದು ನೀರ್ ತೆಗ್ದು.
ಅಂಡ್ ಇವತ್ತು ಇನ್ನೊಂದೇನಂತ ಹೇಳಿದ್ರೆ, ರಾತ್ರಿ ಎಲ್ಲಾರ ಫೋನ್ ಕಿತ್ತಿ ಆರ್ಯನ್ ಬ್ರೋ ಅವರು ಫೋನ್ ಅವ್ರ ರೂಮಲ್ಲಿ ಲಾಕ್ ಮಾಡ್ಬಿಡ್ತಾರಂತೆ. ಯಾಕಂದ್ರೆ ಎಲ್ಲಾರು ಫೋನ್ ಹಿಡ್ಕೋತಾವ್ರೆ ಅಂತ ಕಂಪ್ಲೇಂಟು. ಸೊ ಇವತ್ತು ಫುಲ್ ಎಂಟರ್ಟೈನ್ಮೆಂಟು, ಮಜಾ ಇರುತ್ತೆ. ನೋ ವ್ಲಾಗ್ಸ್ ನೋಡೋಣ ರಾತ್ರಿ ಆದ್ರೆ.
ಮೊಬೈಲ್ ಕಣ ಪೊದೆ ಒಳಕೋತಾರಲ್ಲ. ಅವ್ನ್ ಮ್ಯಾಗಿ ರಾತ್ರಿ ಒನ್ ಅವರ್ ಆ ಪೊದೆ ಒಳಗೆ ಹೋಗೋಣ.
ಏನು ಕೇಳಿ ಕರಡಿ ಬಂದಿತ್ತಂತೆ. ಊಟ ಎಲ್ಲ ಮಾಡ್ಕೊಂಡು ಇವಾಗ ಆಚೆ ಹೋಗ್ತಾ ಇದೀವಿ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಪವನ್ ಅವರು ಆಸ್ ಯೂಶುವಲ್ ಏನು ತರದೆ ಬಂದಿದ್ದಾರೆ. ಅದಕ್ಕೋಸ್ಕರ ಝೂಡಿಯೋದಲ್ಲಿ ಒಂದು ಒಳ ಉಡುಪು ಕೊಡ್ಸೋಣ ಅಂತ ಹೇಳಿ ಪವನ್ಗೆ. ಆ್ಯಂಡ್ ಪವನ್ ಒಬ್ಬಗೆ ಎಲ್ಲ.
ಅವನೇ ಕೊಡ್ಸು.
ಯಾರು ಮುಂಚೆ ನಾನೇ ಕೊಡಿಸ್ತೀನಿ, ಆದ್ರೆ ಬಿಲ್ ಮಾತ್ರ ನೀನು ಪೇ ಮಾಡ್ತೀಯ. ಆ್ಯಂಡ್ ಸುಹಾಗ್ಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ, ಯಾರು ಏನೋ ತೊಗೊಂಡೆ ಬಂದ್ಬಿಟ್ಟಿದ್ದಾರೆ. ಪ್ಲಾನೇ ಇರಲಿಲ್ಲ, ಸುಮ್ಮನೆ ಬಂದು ವಿಸಿಟ್ ಹಾಕ್ಬಿಟ್ಟು ಹೋಗ್ಬೇಕು ಅಂತಿದ್ದು.
ಅದು ಇಲ್ಲೇ ಮಾವಿನ ಮರಕ್ಕೆ.
ಅದಕ್ಕೆ ಬನ್ನಿ, ಇವಾಗ ಹೋಗಿ ತೊಗೊಂಬರೋಣ. ಗೈಸ್, ಇವರಿಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಬಿಲ್ ಮಾಡೋರೆ. ಇಬ್ರದ್ದು 2007, 2207, ಇಬ್ರದ್ದು ಸೇಮೆ. ಫುಲ್ ಶಾಪಿಂಗ್ ಗೈಸ್, ಎಲ್ಲರ ಕೈಲೂ ಫುಲ್ ಶಾಪಿಂಗ್.
ಗುಡ್ ಮಾರ್ನಿಂಗ್ ಗೈಸ್, ಬೆಳಗ್ಗೆ ಎದ್ವಿ, ಏನೋ ಜ್ಞಾಪನ ಇಲ್ಲ ನೀನು ಏನಾಯ್ತು ಅಂತ. ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿದೆ ಇವತ್ತು. ಸೊ ಆರ್ಯನ್ ಬ್ರೋಗೆ ಬಾಯ್ ಹೇಳ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಜಾಗಕ್ಕೆ ಬಾಯ್ ಹೇಳ್ಬಿಟ್ಟು ಹೋಗೋಣ ಅಂತ ಮೇಲೆ ಬರ್ತಾ ಇದ್ದೀವಿ. ಇದೆ ಆರ್ಯನ್ ಬ್ರೋ.
ಆಫರ್ ಇದೆಯಂತೆ ಒಂದು ಒಳ್ಳೇದು.
ಆಫರ್ ಇದೆಯಂತ, Sunday offer. Hi bro.
ದರ್ಶನ ಮಾಡ್ತೀಯಾ?
Bro, good morning.
ಮಾಡಿಸು.
Good morning bro. ಇಲ್ಲಿ ತೋರಿಸಿ ಸಬ್ಸ್ಕ್ರೈಬರ್ಸ್ಗೆ, ಇಲ್ಲಿ ನೋಡಿ.
Sunday offer.
ನಮಸ್ಕಾರ ಅಂಡು. ಓಕೆ ಗೈಸ್, ಬೆಳಗ್ಗೆ ಎದ್ದು ಹೊರಡೋಣ ಅಂತ ಹೋಗ್ಬೇಕಾದ್ರೆ ಆರ್ಯನ್ ಬ್ರೋ ಇಲ್ಲ, ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋಗಿರಂತೆ ಅಂತ ಹೇಳಿ ಭರ್ಜರಿಯಾಗಿ ಮಟನ್ ಬಿರಿಯಾನಿ ತರಿಸಿ, ಮಟನ್ ಬಿರಿಯಾನಿ ತಿನ್ಕೊಂಡು ಕ್ರಿಕೆಟ್ ಆಡಿ ಸ್ವಿಮ್ಮಿಂಗ್ ಪೂಲ್ ಬಿದ್ದು ಮತ್ತೆ ಎದ್ದು ಇವಾಗ ಈ ಒಂದು ಜಾಗಕ್ಕೆ ಬಾಯ್ ಹೇಳ್ತಾ ಇದ್ದೀನಿ. ಆ್ಯಂಡ್ ನನಗೆ ಈ ವ್ಲಾಗ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಗೊತ್ತಿರ್ಬೇಕು ಏನು ಮಾಡ್ಬೇಕಂತ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ನಿಮ್ಮ ಮನೆ ಮಗ Sujeeth Gowdru, signing off. Take care, love you all.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.